ಹಬ್ಬಕ್ಕೆ ನಾನು ಊರಿಗೆ ಹೋಗಿದ್ದೆ. ಅಲ್ಲಿ ಅವರೆಕಾಳು ತುಂಬ ಚೆನ್ನಾಗಿ ಸಿಗುತ್ತೆ. ಹಳ್ಳಿಗಳಲ್ಲಿ ತರಕಾರಿ ಕಾಳುಗಳೆಲ್ಲ ಫ್ರೆಶ್ ಆಗಿ ಸಿಗೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನು ಒಂದು ಕೆ ಜಿ ಅವರೆಕಾಯಿ ಬಿಡಿಸ್ಕೊಂಡು ತೊಗೊಂಡು ಬಂದಿದ್ದೆ. ಈಗ ಅವರೆಕಾಳನ್ನು ನೀರು ಹಾಕಿಬಿಟ್ಟು ಸ್ವಲ್ಪ ಕ್ಲೀನಾಗಿ ತೊಳ್ಕೊಳ್ಳೋಣ, ಗಲೀಜೆಲ್ಲ ತೆಕ್ಕೊಳ್ಳೋಣ. ಇಷ್ಟು ಅವರೆಕಾಳು ಒಟ್ಟಿಗೆ ನಾನು ಬಳಸೋದಿಲ್ಲ, ಯಾಕಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ನಮ್ಮ ಮನೆಗೆ. ಸೊ ಅರ್ಧದಷ್ಟು ನಾನು ಸಾರಿಗೆ ಬಳಸ್ತಾ ಇದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಅವರೆಕಾಳಲ್ಲಿ ಬೇಕಾದಷ್ಟು ತಿಂಡಿ ಅಡುಗೆಗಳನ್ನ ಮಾಡ್ಬೋದು. ಅವರೆಕಾಳು ಉಪ್ಪಿಟ್ಟು ಮತ್ತು ಅವರೆಕಾಳು ಉಸ್ಲಿ ಅಥವಾ ಅವರೆಕಾಳು ರೊಟ್ಟಿ ಏನು ಬೇಕಾದರೂ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಅರ್ಧದಷ್ಟು ಎತ್ತಿಟ್ಕೊಂಡು ಮಿಕ್ಕ ಅರ್ಧದನ್ನು ಅರ್ಧನ ನಾನು ನೀರಲ್ಲಿ ನೆನೆಸ್ಕೋತಾ ಇದ್ದೀನಿ. ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆಗೆ ಸಿಪ್ಪೆ ತೆಕ್ಕೊಳ್ಳೋಕ್ಕೆ ಈಸಿಯಾಗಿ ಬರುತ್ತೆ. ಇಲ್ಲ ಅಂದರೆ ಒಂದು ಐದಾರು ಗಂಟೆ ಕಾಲ ಆದರೂ ನೀರಲ್ಲಿ ನೆನೆಸ್ಕೊಂಡ್ರೆ ಒಳ್ಳೆಯದು, ಆರಾಮಾಗಿ ನಾವು ಸಿಪ್ಪೆ ಬಿಡಿಸ್ಕೋಬೋದು. ಈಗ ನಾನು ನೀರು ಹಾಕಿ ರಾತ್ರಿ ಫುಲ್ಲು ಇದನ್ನು ನೀರಲ್ಲೇ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಡೇಗೆ ನೀರನ್ನ ಚೆಲ್ಬಿಟ್ಟು ನಾನು ಸಿಪ್ಪೆನ ಬಿಡಿಸ್ತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಡೇ ಎಷ್ಟು ಚೆನ್ನಾಗಿ ಚೆನ್ನಾಗಿ ನೀರಲ್ಲಿ ನೆಂದಿದೆ. ಈಗ ನೀರನ್ನ ಚೆಲ್ಬಿಟ್ಟು ಎರಡು ಬೆರಳು ಮಧ್ಯದಲ್ಲಿ ಅಮ್ಕಿದ್ರೆ ಸಾಕು, ಈಸಿಯಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ, ಏನು ಕಷ್ಟಪಡೋದು ಬೇಕಿಲ್ಲ. ನೀವು ಇದನ್ನು ಸಿಪ್ಪೆ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕಾದರೂ ಆವಾಗ ಸಾರಿಗೆ ನೀವು ಬಳಸ್ಕೋಬೋದು. ನಾನು ಬೆಳಗ್ಗೆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಮಧ್ಯಾಹ್ನ ಸಾರಿಗೆ ಬಳಸ್ತಾ ಇದ್ದೀನಿ. ನೋಡಿ, ಎಷ್ಟು ಆರಾಮಾಗಿ ಬಂದ್ಬಿಡುತ್ತೆ ಸಿಪ್ಪೆ, ಏನು ಕಷ್ಟಪಡಬೇಕಾಗಿಲ್ಲ. ಇದನ್ನೆಲ್ಲ ಒಂದು ಬಟ್ಲಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಇದು ಒಂದು ಇನ್ನೂರೈವತ್ತು ಗ್ರಾಮ್ನಷ್ಟು ನನಗೆ ಇಲ್ಲಿ ಒಂದು ಕಪ್ಗೆ ಆಗಿದೆ. ನಾನು ಅಷ್ಟನ್ನು ಈಗ ಬಳಸ್ತಾ ಇದ್ದೀನಿ ಸಾರಿಗೆ. ಈಗ ಸಾರಿಗೆ ರ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ತುಂಬ ಏನೂ ಕಷ್ಟ ಇಲ್ಲ. ಒಂದೂವರೆ ಟೇಬಲ್ ಸ್ಪೂನಿಂದ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜನ ಫಸ್ಟು ಸಣ್ಣ ಊರಿನಲ್ಲಿ ಹುರ್ಕೊಳ್ಳೋಣ. ಸ್ವಲ್ಪ ಧನಿಯಾ ವಾಸನೆ ಕಡಿಮೆ ಬೇಕು ಅಂದರೆ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದನ್ನು ಒಂದು ಸ್ವಲ್ಪ ಎರಡು ಮೂರು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸಣ್ಣ ಊರಿನಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಒಂದೊಳ್ಳೆ ಘಮ ಬರುತ್ತೆ ಧನಿಯಾದು, ಅಲ್ಲಿವರೆಗೂ ಹುರ್ಕೊಂಡ್ರೆ ಆಯಿತು. ತುಂಬ ಹೊತ್ತು ಹಿಡಿಯೋದಿಲ್ಲ, ಒಂದು ಎರಡು ಮೂರು ನಿಮಿಷ ಅಷ್ಟೇ. ಸೊ ದಪ್ಪ ತಳದ ಬಾಣಲಿ ಯೂಸ್ ಮಾಡಿ, ಇಲ್ಲಾಂದರೆ ಬೇಗ ಸೀದ್ಕೊಂಬರುತ್ತೆ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಕೂಡ ನಾನು ಸಣ್ಣೂರಿನಲ್ಲಿ ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸ್ವಲ್ಪ ಇದು ಬ್ರೌನ್ ಕಲರ್ ಬಂದಂಗೆ ಇದನ್ನು ಕೂಡ ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ಕೂಡ ಹುರ್ಕೊಳ್ಳೋಣ. ಹೀಗೆ ನೀವಿನ್ನ ಜಾಸ್ತಿ ಕ್ವಾಂಟಿಟಿಗೆ ಮಾಡೋ ಹಾಗಿದ್ರೆ ಇದನ್ನೆಲ್ಲ ಡಬಲ್ ಮಾಡ್ಕೋಬೋದು. ಈಗ ಇದು ಕೂಡ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಐದು ಗುಂಟೂರು ಮೆಣಸಿನ್ಕಾಯಿನ ನಾನು ಬಳಸ್ತಾ ಇದ್ದೀನಿ. ಹಾಗೆಯೇ ಒಂದು ಐದಾರು ಬ್ಯಾಡ್ಗೆ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ ಕಲರ್ಗೆ.
ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ, ಬ್ಯಾಡ್ಗಿ ಕಲರ್ಗೆ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಇದನ್ನು ಹುರ್ಕೊಳ್ಳೋಣ. ಇದನ್ನು ಕೂಡ ಸಣ್ಣ ಉರಿನಲ್ಲಿ ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ್ರೆ ಆಯಿತು. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಷ್ಟು ತನಕ ಹುರ್ಕೊಂಡ್ರೆ ಆಯಿತು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಘಾಟ್ ಆಗೋದಿಲ್ಲ ಅಂದ್ಬಿಟ್ಟು ನಾನು ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇದನ್ನು ಮಿಕ್ಕಿರೋ ಹೀಟಲ್ಲೇ ನಾನು ಹುರ್ಕೋತಾ ಇದ್ದೀನಿ. ಇದು ಆಪ್ಷನಲ್ ಹುರ್ಕೊಳ್ಳೋದು, ಬೇಕಂದರೆ ನೀವು ಡೈರೆಕ್ಟಾಗಿ ಮಿಕ್ಸಿಗೂ ಹಾಕ್ಬೋದು. ನಾನು ಜಸ್ಟ್ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡೆ. ಒಂದು ಕಾಲು ಕಪ್ನಷ್ಟು ಕೊಬ್ಬರಿನ, ಒಣ ಕೊಬ್ಬರಿನ ನಾನಿಲ್ಲಿ ಹಾಕ್ಕೊಂಡು ಈ ಮಿಕ್ಕಿರೋ ಬಿಸಿನಲ್ಲೇ ಇದನ್ನು ಕೂಡ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಗ್ಯಾಸೇನು ಆನ್ ಮಾಡೋದು ಬೇಕಿಲ್ಲ, ಆಲ್ರೆಡಿ ಕಡಾಯಿ ತುಂಬ ಬಿಸಿ ಇದೆ. ಸೊ ಇಷ್ಟು ಮಾಡಿಕೊಂಡ್ರೆ ಆಯಿತು, ಎರಡು ನಿಮಿಷ ಹುರ್ಕೊಂಡ್ರೆ ಆಯಿತು. ಒಂಚೂರು ಕಲರ್ ಚೇಂಜ್ ಆದಂಗೆ ಇದನ್ನು ಎತ್ತಿಟ್ಕೊಳ್ಳೋಣ. ಇದನ್ನು ನಾವು ಅದೇ ಪ್ಲೇಟಿಗೆ ಹಾಕೋದು ಬೇಡ, ಇದು ಸಪ್ರೇಟಾಗಿ ಇಟ್ಕೋಬೇಕು. ಯಾಕೆಂದರೆ ಫಸ್ಟು ಆ ಪದಾರ್ಥಗಳನ್ನೆಲ್ಲ ನಾವು ಪುಡಿ ಮಾಡ್ಕೋಬೇಕು ಕೊಬ್ಬರಿ ಹಾಕ್ದೇನೆ. ಸೊ ಅದೆಲ್ಲ ಆರಿದ ಮೇಲೆ ಇವಾಗ ಏನು ಇಷ್ಟೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ನಾವು ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ನೀವು ಬೇಕು ಅಂದರೆ ಚಕ್ಕೆ ಮತ್ತು ಜೀರಿಗೆನ ಹುರಿದೇನೂ ನೀವು ಡೈರೆಕ್ಟಾಗಿ ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ಮಾಡ್ಬೋದು. ಇವಾಗ ಇದನ್ನೆಲ್ಲ ಒಂದು ಸಲ ಡ್ರೈ ಪೌಡ್ರ್ ಮಾಡ್ಕೊಳ್ಳೋಣ. ಆರಿದ ಮೇಲೆ ಮಿಕ್ಸರ್ಗೆ ಹಾಕಿ, ಬಿಸಿ ಇರುವಾಗ ಹಾಕಬೇಡಿ. ಈ ಥರ ಪೌಡ್ರನ್ನ ನೀವು ರಾತ್ರಿ ಬೇಕಾದರೂ ಮಾಡಿಟ್ಕೊಂಡು ಬೆಳಗ್ಗೆಗೆ ಈಸಿಯಾಗಿ ನೀವು ಸಾರನ್ನ ಮಾಡ್ಕೋಬೋದು. ಈ ಪೌಡ್ರಲ್ಲಿ ನಾನು ಒಂದು ಸ್ಪೂನಷ್ಟು ಪೌಡ್ರನ್ನ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಒಗ್ಗರಣೆ ಹಾಕಿ ಮಾಡಿ ಮಾಡಿದ್ಮೇಲೆ ಅವರೆಕಾಳಿಗೆ ಹಾಕೋಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದಕ್ಕೆ ಏನು ಹುರಿದಿಟ್ಕೊಂಡಿದ್ದೀವಲ್ಲ ಕೊಬ್ಬರಿ, ಅದನ್ನು ಹಾಕ್ಕೊಂಡು ಒಂದು ಸ್ಪೂನಷ್ಟು ಗಸಗಸೆನ ಕೂಡ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಗಸಗಸೆನ ಏನು ಹುರಿಯೋದು ಬೇಕಿಲ್ಲ, ಸುಮ್ಮನೆ ಹಾಗೆ ಹಾಕ್ಕೊಂಡ್ರೂ ಆಯಿತು. ಈಗ ನೀರು ಹಾಕಿ ಈ ಥರ ನುಣ್ಣಗೆ ರುಬ್ಕೊಂಡ್ರೆ ನಮ್ಮ ಮಸಾಲೆ ರೆಡಿ. ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆಗೆ ಒಂದು ಬಾಣಲಿಗೆ ಅಥವಾ ಒಂದು ಕುಕ್ಕರ್ಗೆ ಯಾವ್ದು ಬೇ ಯಾವುದ್ರಲ್ಲಿ ಬೇಕಾದರೂ ನೀವು ಮಾಡ್ಕೋಬೋದು. ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿ, ಇದಕ್ಕೆ ಒಂದೇ ಒಂದು ಖಾರಕ್ಕೆ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ನಾನು ಹಾಕ್ಕೊಂಡು, ಇದಕ್ಕೆ ಅವರೆಕಾಳಿನ ಹಿದ್ಕಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ, ಒಂದು ಸ್ವಲ್ಪ ಹುರ್ಕೊಳ್ಳೋಣ ಸಣ್ಣೂರಿನಲ್ಲಿ. ಇದಕ್ಕೆ ನೀವು ಬೇಕು ಅಂದರೆ ನೀವು ಕುಕ್ಕರಲ್ಲಿ ಮಾಡ್ಕೋಬೋದು, ಈಸಿಯಾಗಿ ಆಗುತ್ತೆ. ಕುಕ್ಕರ್ಗೆ ಈ ಒಗ್ಗರಣೆ ಮಾಡಿ ಚಿಕ್ಕ ಕುಕ್ಕರಲ್ಲಿ ಮಾಡ್ಕೊಳ್ಳಿ, ಡೈರೆಕ್ಟಾಗಿ ಮಾಡೋವಂಥ ಕುಕ್ಕರ್ಗೆ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಕಾಲು ಕಪ್ನಷ್ಟು ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ಎರಡು ನಿಮಿಷ ಹುರ್ಕೊಳ್ಳೋಣ.
ನೀವು ಬರೀ ಅವರೆಕಾಳಲ್ಲಿ ಬೇಕಾದರೂ ನೀವು ಮಾಡ್ಬೋದು, ಬೇರೆ ತರಕಾರಿ ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ನಾನಿದು ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು ಕಡಲೆಬೇಳೆ ಕಡಲೆಕಾಳು ಹಾಕಿದ್ದೀನಿ, ಸಾರಿ ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಹಾಗೆಯೇ ಒಂದು ಕೈ ಹಿಡಿಯಷ್ಟು ಬೀನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬೀನ್ಸ್ ಬದಲು ಚಪ್ರದ ಅವರೆಕಾಯಿ ಹಾಕ್ಬೋದು, ಅಥವಾ ಕೆಲವರು ಬದನೆಕಾಯಲ್ಲೂ ಮಾಡ್ತಾರೆ. ಇಲ್ಲ ಯಾವುದು ಬೇಡ ಅಂದರೆ ಬರೀ ಹಿದ್ಕಿರೋ ಅವರೆಕಾಳು ಹಾಕಿದ್ರೆ ಸಾಕು. ಈಗ ಇದಕ್ಕೆ ಒಂದು ಮೂರು ಕಪ್ನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀವು ಬಿಸಿನೀರು ಹಾಕಿದ್ರೆ ಬೇಗ ಬೇಯುತ್ತೆ, ಬೇಗ ಆಗುತ್ತೆ ಸಾರು ಕೂಡ. ತಣ್ಣೀರು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕು. ಹಾಗೆಯೇ ನಾವೇನು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಒಂದು ಸ್ಪೂನ್ ಎತ್ತಿಟ್ಕೊಂಡಿದ್ವಲ್ಲ, ಆ ಸಾರಿನ ಪುಡಿ ಕೂಡ ಇದಕ್ಕೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೀವು ಕುಕ್ಕರಲ್ಲಿ ಮಾಡಿದ್ರೆ ಈ ಟೈಮಲ್ಲಿ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಸಿಲ್ ಕೂಗ್ಸಿದ್ರೆ ಬೇಗ ಬೇಯುತ್ತೆ ತರಕಾರಿಗಳೆಲ್ಲ. ಒಂದೇ ವಿಸಿಲ್ ಕೂಗಿಸಿ, ಜಾಸ್ತಿ ಬೇಡ. ಈಗ ಇದೊಂದು ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟಷ್ಟು ಬೆಂದಿದೆ ಕಾಳು. ಈಗ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಬೇಗ ಆಗುತ್ತೆ, ಏನು ತುಂಬ ಹೊತ್ತೇನಿಲ್ಲ. ಬಟ್ ಸ್ವಲ್ಪ ಈ ತರಕಾರಿಗಳು ಬೇಯಬೇಕು, ಕಾಳು ಬೇಯಬೇಕು, ಅದಷ್ಟೇ ಕೆಲಸ. ನೋಡಿ, ಈಗ ಆಲ್ರೆಡಿ ಕಾಳು ಒಂದು ಐವತ್ತು ಪರ್ಸೆಂಟ್ ಅಷ್ಟು ಬೆಂದಿದೆ. ಈಗ ಇದಕ್ಕೆ ನಾನು ಮಸಾಲೆನ ಹಾಕೋತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಮಾಡಿಕೊಂಡ್ರೆ ಕುಕ್ಕರು ಆರಿದ ಮೇಲೆ ತೆಗೆದುಬಿಟ್ಟು ಮಸಾಲೆನ ಹಾಕ್ಕೊಂಡು ಗ್ಯಾಸನ್ನು ಆನ್ ಮಾಡಿ ಮತ್ತೆ ಕುದಿಸ್ಕೋಬೇಕು. ಈಗ ನಾನು ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಇನ್ನೊಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದು ಕುದೀತಾ ಕುದೀತಾ ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ, ಗಟ್ಟಿ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರು ಚೆನ್ನಾಗಿ ಹಾಕ್ಕೊಳ್ಳಿ. ಹಾಗೆಯೇ ಇದು ಕುದಿಸೋವಾಗ ಮಧ್ಯ ಮಧ್ಯ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ ಮಸಾಲೆಗಳೆಲ್ಲ. ಸೊ ಹಾಗಾಗಿ ಇದು ಕುದಿಸೋವಾಗಲೂ ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಿ. ಇದನ್ನು ಒಂದು ಎಂಟು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಅದಕ್ಕೆ ಮುಂಚೆ ನಾನು ಉಪ್ಪು ಸ್ವಲ್ಪ ಬೆಲ್ಲನೂ ಕೂಡ ಹಾಕೋತಾ ಇದ್ದೀನಿ. ತರಕಾರಿಗೆಲ್ಲ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಲಾಸ್ಟಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳದೆ ಹೋದರೆ ಅಂತ ಮುಂಚೆನೇ ಹಾಕ್ತಾಯಿದ್ದೀನಿ. ಈಗ ಒಂದು ಬೀನ್ಸ್ ಬೇಯೋ ತನಕ ನಾವು ಕುದಿಸಿದ್ರೆ ಆಯಿತು. ಒಂದು ಎಂಟು ಹತ್ತು ನಿಮಿಷ ಕುದಿಸ್ಬೇಕಾಗುತ್ತೆ ಇದನ್ನು. ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಸಾರು ಆಲ್ಮೋಸ್ಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ಬೇಳೆ ಕೂಡ ಬೆಂದಿದೆ, ಹಾಗೆ ಬೀನ್ಸ್ ಕೂಡ ನಾನು ಚೆಕ್ ಮಾಡಿದೆ, ಅದು ಕೂಡ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಒಗ್ಗರಣೆಗೆ ನಾನು ಸ್ವಲ್ಪ ತುಪ್ಪ, ಸಾಸಿವೆ, ಜೀರಿಗೆ, ಹಾಗೆಯೇ ಕರಿಬೇವಿನ ಸೊಪ್ಪು, ಇಂಗು. ಇಂಗು ಹಾಕೋದನ್ನ ಮರಿಬೇಡಿ, ಇಂಗು ಹಾಕಿದ್ರೆ ತುಂಬ ಘಮ ಬರುತ್ತೆ ಸಾರಿಗೆ. ಅದರದ್ದು ಒಗ್ಗರಣೆನ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ಒಗ್ಗರಣೆಗೆ ಸ್ವಲ್ಪ ಚೆನ್ನಾಗಿ ತುಪ್ಪ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಎಣ್ಣೆಲಿ ಕೂಡ ನೀವು ಒಗ್ಗರಣೆನ ಮಾಡಿ ಹಾಕ್ಕೋಬೋದು, ಬಟ್ ತುಪ್ಪದಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಅನ್ನದ ಜೊತೆ ಕಲಿಸ್ಕೊಂಡು ತಿಂದರೆ ಸೂಪರಾಗಿರುವಂತಹ ಹಿತ್ಕಿರೋ ಅವರೆಕಾಳಿನ ಸಾರು ರೆಡಿ. ಸೊ ನೀವು ಒಂದು ಸಲ ಮಾಡಿ ನೋಡಿ. ಬಿಸಿ ಬಿಸಿ ಆಗಿರೋ ಅನ್ನಕ್ಕೆ ಬಿಸಿ ಸಾರನ್ನು ಹಾಕ್ಕೊಂಡು ಬೇಕಿದ್ರೆ ತುಪ್ಪ ಮೇಲೆ ಹಾಕ್ಕೋಬೋದು. ನಾನು ಒಗ್ಗರಣೆಗೆ ಚೆನ್ನಾಗಿ ಹಾಕಿರೋದ್ರಿಂದ ಮತ್ತೆ ಹಾಕಿಲ್ಲ. ಇದನ್ನು ಕಲಿಸ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.